ಬಾರ ಬಾರ ಬಾರ, ಬೇಗ ಬಾರ ಬೇಗ ಬಾರ. ನಮಸ್ಕಾರ ಮೇಡಮ್. ನಮಸ್ಕಾರ ನಮಸ್ಕಾರ ವೀಕ್ಷಕರೇ, I news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇದು ಸೆಲೆಬ್ರಿಟಿ ಇಂಟರ್ವ್ಯೂ. ನಾನು ನಿಮ್ಮ ಮುದ್ದು ಮಹೇಶ. ನೋಡಿ, ಸೆಲೆಬ್ರಿಟಿ ಎಲ್ಲಿರ್ತಾರೋ ಅಲ್ಲೇ ನಮ್ಮ ಕಣ್ಣು. ಅಯ್ಯೋ, ಕಟ್ ಮಾಡು ಕಟ್ ಮಾಡು ಆಮೇಲೆ. ಓಕೆ, ಆ ಸೆಲೆಬ್ರಿಟಿ ಎಲ್ಲಿರ್ತಾರೋ ಅಲ್ಲೇ ನಮ್ಮ ಕ್ಯಾಮ್ರಾ ಇರುತ್ತೆ. ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಟಿ ಮಿಸಸ್ ಮಿಸ್ ಮೋನಿಕಾ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ನಮಸ್ತೆ ಎಲ್ರಿಗೂ, ನಮಸ್ಕಾರ.
ಮೇಡಮ್, ಲೇ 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 ಒಂದು ನಿಮಿಷ ಮೇಡಮ್. ಬಾರೋ, ಹಿಂದೆ ಬರೋ ಹಿಂದೆ ಬರೋ. ಲೋ ಅಂಗಲಿಡಿ ಲೋ ಅಂಗಲಿಡಿ ಹಾಕು ಲೋ ಅಂಗಲು. ಹಂಗೆ ಕರೆಕ್ಟ್ ಕರೆಕ್ಟ್. ಲೋ ಅಂಗಲಿಡಿ ಅಂದ್ರೆ ಎಲ್ಲೆಲ್ಲ ಹೋಯ್ತಾವಲ್ಲ ಅಲ್ಲಿ. ಲೇ ಲೋ ಏಯ್, ಲೋ ಅಂಗಲಿಡಿ ಕಣೋ. ಜೂಮ್ ಹಾಕೋ ಜೂಮ್ ಹಾಕೋ. ಕಾಲ್ಗಿಡಿ ಕಾಲ್ಗಿಡಿ. ಆ ಹೆಡ್ಲೈಟ್ ನೋಡೋ, ಹೆಡ್ಲೈಟು. ಆ ಹಂಗೆ ಕರೆಕ್ಟ್ ಕರೆಕ್ಟ್ ಕರೆಕ್ಟು, ಸೂಪರ್ ಕಣೋ. ಹಂಗೆ ಬಾ, ಹಿಂದೆ ಬಾ ಹಿಂದೆ ಬಾ ಹಿಂದೆ ಬಾ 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 ಬಾ. Correct correct. ಆ ಬ್ಯಾಕ್ ನೋಡು ಬ್ಯಾಕ್ ನೋಡು, ಒಳ್ಳೆ ಬೆಣ್ಣೆ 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 ಥರ ಇಲ್ವನ ಬ್ಯಾಕು. ಆ ಹಂಗೆ ಜೂಮ್ ಹಾಕು ಜೂಮ್ ಹಾಕು ಹಂಗೆ. ಆ ಹೆಡ್ಲೈಟ್ಗೆ ಹೆಡ್ಲೈಟ್ಗೆ ಜೂಮ್ ಹಾಕ್ಬಿಡು. ಆ ಹೋಗು ಹೋಗು, ಹತ್ರ ಹೋಗು ಹತ್ರ ಹೋಗು. ಆ ಹಂಗೆ ಬಾ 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 ಬಾ. ಆ ಸೂಪರ್ ಕಣ. ಆ ಲವ್, ಇಂಥ ಕಾರು ಇಂಥ ಮೇಡಮ್ ಜೊತೆ ನಾವು ಇಂಟರ್ವ್ಯೂ ಮಾಡ್ತಾ ಇದೀವಿ ಅಂದ್ರೆ ಯಾವುದೋ ಜನ್ಮದ ಪುಣ್ಯ ಕಣೋ. ಹ್ಞೂ, ಹಿಂಗೆ ತೆಗೆದ್ಬಿಟ್ಟು ಹಂಗೆ ಟಿವಿ ರಪ್ಪ ಅಂತ ಹಾಕ್ಬಿಟ್ರೆ ಯಾವುದೋ ಜೋಶು ಕಣೋ ನಮಗೆ. ಹಲೋ ಮೇಡಮ್, ಈ ಕಾರು ನಿಮ್ಮ ಥರನೇ ಪಳ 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 ಅಂತ ಹೊಳಿತೈತೆ, ಏನೋ ಸಿಂಕ್ ಇದೆಯಾ?
ಆಕ್ಚುಲಿ ಏನಂದ್ರೆ,
ಅಲ್ಲ ಮೇಡಮ್, ನಂಗೊಂದು ಡೌಟು. ಈ ಕಾರು ಫೋರ್ ವೀಲರಾ ಫೈವ್ ವೀಲರಾ?
What car ಗೆಲ್ರಿ ಫೈವ್ ವೀಲರ್ ಇರುತ್ತೆ, ಫೋರ್ ವೀಲರ್ ತಾನೆ?
ಇರುತ್ತೆ ಮೇಡಮ್, ಸ್ಟೆಪ್ನಿ ಅಂತ ಇರುತ್ತೆ, ಒಳಗಡೆ ಇರುತ್ತೆ. ನಿಮ್ಗಿಲ್ವಾ?
ಏನು
ಕಾರ್ಗಿಲ್ವಾ ಅಂದಿದ್ದು.
ಏನೋ ಇರ್ಬೋದೇನಪ್ಪ. ಹಿಂದೆ ನೋಡಿ. ಹ್ಮ್, ಕಾರ್ ಡಿಕ್ಕಿನ. ಹೇ
ಮೇಡಮ್, ನನಗೆ ಇನ್ನೂ ಒಂದು ಡೌಟ್ ಮೇಡಮ್. ಅಲ್ಲ, ಈ ಕಾರು ಎಷ್ಟು ಮೈಲೇಜ್ ಕೊಡ್ತದೆ ಮೇಡಮ್? ಒಂದು ಐದು ಜನಕ್ಕೆ, ಒಂದು ಹತ್ತು ಜನಕ್ಕೆ, ಇಲ್ಲ ಒಂದು ಫ್ಯಾಮಿಲಿಗೆ ಇಡೀ ಕಾಂದಾನೆ ಎತ್ತಕಂಡ.
ಏ ನಿಲ್ಸಯ್ಯ ಸಾಕು, ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ.
ಯಾಕೆ ಮೇಡಮ್?
ನಾನ್ ಕಾರ್ ತಗೊಂಡ್ ಎರಡು ವರ್ಷ ಆಯ್ತು. ಅಲ್ಲ, ನೀವ್ ಇಂಟರ್ವ್ಯೂ ಕರ್ಸಿರೋ ಉದ್ದೇಶ ಏನೋ, ನೀವ್ ಮಾಡ್ತಿರೋದೇನೋ? ನಂಗೇನ್ ಮಾಡಕ್ ಕೆಲ್ಸ ಇಲ್ಲ ಅನ್ಕೊಂಡಿದ್ದೀರಾ? ನಾಲ್ಕ್ ಸಿನಿಮಾ ಡೇಟ್ಸ್ ಕೊಟ್ಟಿದ್ದೀನಿ, ಒಂದ್ ಸಿನಿಮಾ ನಿಲ್ಸ್ಬಿಟ್ ಬಂದಿದ್ದೀನಿ. ಏನ್ ಅನ್ಕೊಂಡಿದೀರಾ ನೀವು ನನ್ ಬಗ್ಗೆ? ನಿಮ್ಮನ್ನ ಛೇ, ನೀನ್ ಇನ್ನೊಂದ್ಸರಿ ನನ್ ಕಣ್ಣೆ ಕಾಣಿಸ್ಕೊಂಡ್ರೆ ಸಾಯಿಸ್ಬಿಡ್ತೀನಿ. Get lost.
Madam madam ಅಲ್ಲ ಮೇಡಮ್, ಅಲ್ಲ, ಅಯ್ಯೋ ಅಯ್ಯೋ, ನನ್ನ ಮಗನೇ, ಜೂಮ್ ಹಾಕ್ದಾಗ ಹಾಕ್ಲಿಲ್ಲ ಜೂಮ್, ಇವಾಗೇನು ಜೂಮ್ ಹಾಕ್ತೀಯ? ನಿನ್ನ ಬಾಯಿ ಮೈಕ್ ತುರ್ಕ ನಡಿಯೋ, ಕಟ್ ಮಾಡೋ.
ಸರಿ ಅಣ್ಣ.
ನಾನು ಈ ಚಾನಲ್ನ ಬಿಲ್ಡ್ ಮಾಡೋದಕ್ಕೆ ಟಿ ಆರ್ ಪಿನೇ ಕಾರಣ. ನನಗೆ ಗೊತ್ತು ನಾನು ಏನು ಮಾಡಬೇಕು ಅಂತ. Yes, I am in right way, maybe you are in wrong way. Nandini, ನನ್ನ energy drink.
Nandini, power packed.
S break ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತೇನು ಚರ್ಚಾ ಕಾರ್ಯಕ್ರಮ ನಡೀತಾ ಇದೆ? ಹಾಗಾದ್ರೆ ಡಾಕ್ಟರ್ ಜೈಲಿಂದ ರಿಲೀಸ್ ಆಗಿದ್ದು ಸರಿನಾ ತಪ್ಪಾ?
ಖಂಡಿತ ಸರಿ. ಡಾಕ್ಟರ್ ಒಬ್ಬ ಅಮಾಯಕ. ಆ ವಿಡಿಯೋನಲ್ಲಿ ಕ್ಲಿಯರ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅಸಭ್ಯತೆ ಏನು ಇಲ್ಲ. ಯಾವ್ದೋ ಟಿವಿಯಲ್ಲಿ ಅವ್ನ್ ಕೆಟ್ಟವನಂತ ತೋರಿಸಿದ್ರೆ ಕೆಟ್ಟವನಾಗ್ಬಿಡ್ತಾನಾ?
ಪೂರ್ತಿ ವಿಡಿಯೋ ಎಲ್ಲಿ ತೋರಿಸಿದ್ರು?
ಏನ್ರಿ ಮಾತಾಡ್ತಿದ್ದೀರಾ? ಪೂರ್ತಿ ವಿಡಿಯೋ ಹಾಕಿದ್ರೆ ಮನೇಲಿ ನೋಡಕ್ಕಾಗತ್ತಾ?
ರೀ, ಅವ್ರ ಹತ್ರ ಪೂರ್ತಿ ವಿಡಿಯೋ ಇಲ್ಲ, ಇದ್ದಿದ್ರೆ ಬ್ಲರ್ ಮಾಡಿ ಹಾಕಿರೋರು. ಎಷ್ಟು ಹಾಕಿಲ್ಲ ಅಂತವು.
ಇವಾಗ ಆಚೆ ಬಂದಿದ್ದಾನೆ, ಮತ್ತೆ ಅದೇ ಕೆಲಸ ಮಾಡಲ್ಲ ಅನ್ನೋದು ಏನ್ ಗ್ಯಾರಂಟಿ?
ಅವನಂಗ್ ಮಾಡಿದ್ರೆ ನಾವು ಕ್ಯಾಮ್ರಾ ತಗೊಂಡು ರೆಡಿ ಆಗಿರ್ತೀವಿ. ಇನ್ನೊಂದು ಸ್ಟ್ರಿಂಗ್ ಆಪರೇಷನ್ ಮಾಡೇ ಬಿಡೋಣ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗಿನ ಚರ್ಚೆ ಇದಾಗಿತ್ತು. ಮತ್ತೆ ಸಿಗೋಣ.
ಫುಲ್ ಫುಟೇಜ್ ಬಾನಿತಿ ನಾಯಿ ಬೊಗಳ್ತಾ ಇದೆ ಬಾರು. ಹಲೋ,
ಹ್ಯಾಪಿ ಬರ್ಡೇ ಮಗಳೇ.
Thank you ಮಾ.
ಮನೇನಾದ್ರೂ ನೆನ್ಪಿದ್ಯಾ? ಬರ್ತಿತಾನೆ?
ಹಾ, ಬರ್ತಾ ಇದ್ದೀನಿಮ್ಮ.
ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕು, ಸ್ವಲ್ಪ ಬೇಗನೆ ಬಾ, ಅರ್ಥ ಆಯ್ತಾ?
ದೇವಸ್ಥಾನಕ್ಕಲ್ವಾ? ರೆಡಿಯಾಗಿ ಹೊರಡ್ತೀನಿ. ಟೂ ಅವರ್ಸಲ್ಲೆಲ್ಲ ಅಲ್ಲಿರ್ತೀನಮ್ಮ.
ಯಾವಾಗ್ಲೂ ಹೂ ಅಂತ್ಯ, ಬರದೇ ಇಲ್ಲ. ಎಷ್ಟೆಲ್ಲ ಹೇಳ್ಬೇಕು, ಬರೀ ಇದೇ ಆಯ್ತು ನಿಂದು. ಬೇಗ ಬಾ.
ಒಂದ್ ನಿಮಿಷ ಇರಮ್ಮ. ಎಸ್.
ನೀತಿ ಅಂದ್ರೆ ನೀವೇನಾ?
ಹೌದು.
ಸಾಹೇಬ್ರು ಕರೀತಿದ್ರೆ ಬನ್ನಿ.
ಯಾವ ಸಾಹೇಬ್ರು?
ಭರತ್ ಸರ್.
ಏನ್ ವಿಷಯ ಹೇಳಿ?
ಅಲ್ಲೇ ಹೇಳ್ತಾರೆ ಬನ್ನಿರಿ.
ಐದು ನಿಮಿಷ ರೆಡಿಯಾಗಿ ಬರ್ತೀನಿ ರೀ.
ಸರ್ ನಮಸ್ತೆ ಸರ್.
ಹಾಂ ಹೇಳಿ.
ಅವ್ರ ಮನೆ ಹತ್ರ ಬಂದಿದೆ ಸರ್, ಬರ್ತೀನಿ ಅಂತ ಹೇಳಿದಾರೆ ಸರ್ ಇವಾಗ.
ಸರಿ, ಅವ್ರನ್ನ ಕಾಫಿ ಶಾಪಿಗೆ ಕಳಿಸಿ, ನೀವು ಸ್ಟೇಷನ್ಗೆ ಹೋಗಿ.
ಸರಿ ಸರ್, ಆಯಿತು.
ಹಲೋ, ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ನೀವು ರೌಡಿಸಮಿಗೆ ಬಂದಿರೋದಕ್ಕೆ ಕಾರಣ ಏನು ಅಂತ ಕೇಳ್ಬೋದಾ?
ಹ್ಮ್ ಮೇಡಮ್, ಕಾರಣ ಇದೆ ಮೇಡಮ್, ಅದಕ್ಕೆ ರೌಡಿ ಆದೆ. ಏನೋ ಒಂದು ಕಾರಣ ಇದೆ ಅಂತಾನೆ ರೌಡಿ ಆಗಿರೋದು. ಯಾರು ಸುಮ್ ಸುಮ್ಮನೆ ರೌಡಿ ಆಗಲ್ಲ ಮೇಡಮ್. ನಾನು ಸ್ಟಾರ್ಟಿಂಗಲ್ಲಿ ಹೆಂಗಿದ್ದೆ ಗೊತ್ತಾ ಮೇಡಮ್?
ಏಯ್, ಹೇಳ ಮೇಲೆ ಹೇಳೋ ಅಂದ್ರೆ ಹೇಳು. ಸರ್, ಆಂಬುಲೆನ್ಸ್ ಕರೆಸ್ಲಾ?
ಕರ್ಸು, ಕರ್ಸ್ಬಿಟ್ಟು ಮೇಲೆತ್ಸ್ಬಿಡು. ಇಂಥ ರೇಪಿಸ್ಟ್ ನನ್ನ ಮಕ್ಕಳಿಗೆ ಕಾರ್ಪೊರೇಷನ್ ಲಾರಿ ತರ್ಸಿದ್ರು ಕಮ್ಮಿನೇ.
ಅಮ್ಮ,
ತಿರುಗ್ಸೋ ಜೀಪು.
ಸರಿ ಸರ್. ಏಯ್ ನಡಿಯೋ, ನಿನಗೆ ಹಿಂಗೆಲ್ಲ ಹೇಳಿದ್ರೆ ಬುದ್ಧಿ ಬರಲ್ಲ, ನೋಡ ನಡಿ.
ಇಲ್ಲೇನು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಿದ್ಯಾ? ಇಳ್ಸೋ ಕ್ಯಾಮ್ರಾ.
ಏನ್ ಮೇಡಮ್, ನಮಗೆ ಇಂಟ್ರಿ ಇದೆ ಅಂತ ಕರ್ಸ್ಬಿಟ್ಟು ನಮಗೆ ಆಪ್ ಇಟ್ಬಿಟ್ರಾ? ಮಾಕಿ ಕಸಮ್ ಹೇಳ್ತೀನಿ, ಜೈಲಿಂದ ಬಂದ್ಮೇಲೆ ನಿಮ್ಮನ್ನು ಮಾತ್ರ ಬಿಡಲ್ಲ.
ಮಾಕಿ ಕಸಮು, ನಿಮ್ಮಮ್ಮನೇ ಒಂದು ಎಣ್ಣೆ ತಾನೆ? ನಿನ್ ಮೇಲಿರೋದು ರೇಪ್ ಕೇಸು, ನಮ್ಮಮ್ಮನ ಮೇಲೆ ಆಣೆ. ಮತ್ತೆ ನೀನ್ ಹೊರಗೆ ಬರೋದೇ ಡೌಟು. ನಡಿಯೋ.
ಸರ್, ಆ ಹುಡುಗಿನೇ ಸರ್ ಇನ್ಫಾರ್ಮೇಶನ್ ಕೊಟ್ಟಿದ್ದು. ಏಯ್ ಕೂತ್ಕೊಳ್ಳ.
ಹಲೋ, ಏನ್ರಿ ಅನ್ಕೊಂಡಿದ್ದೀರಾ ನನ್ನ ಬಗ್ಗೆ? ನಂಗೇನ್ ಗೊತ್ತಾಗಲ್ವಾ? ನಂಗೆ ಗೊತ್ತು ನನ್ನ ಫಾಲೋ ಮಾಡ್ತಿದ್ದೀರಾ ಅಂತ. ಲವ್ ಮಾಡ್ತಿದ್ದೀರಾ ಅಲ್ವಾ? But I am not interested in your character.
What's wrong?
For your clarification.
Hey,
Hello, excuse me, ನಿಮ್ಗೆ ಅವತ್ತೇ ಹೇಳಿದ್ನಲ್ವಾ I am not interested with you ಅಂತ. ಪದೇ ಪದೇ ಯಾಕೆ ಈ ಥರ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ? ಬೀಯಿಂಗ್ ಎನ್ ಆಫೀಸರ್ ಹೇಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಿಲ್ವಾ? ಮನೆ ಹತ್ರ ಪೀಸಿನ್ ಕಳ್ಸೋ ಅಂತ ತಪ್ಪು ನಾನೇನ್ ಮಾಡಿದ್ದೀನಿ? ಅದು ಕಾಫಿ ಶಾಪ್ಗೆ. ಇದೇ last and final warning. If it repeats, I will complaint to your higher officers.
ಒಂದು ನಿಮಿಷ ಕೂತ್ಕೊಳ್ಳಿ.
Seriously, what's wrong with you? So many messages, twelve missed calls. ಇಷ್ಟು ಇರಿಟೇಟ್ ಯಾಕೆ ಮಾಡ್ತಾ ಇದ್ದೀರಾ? ಅಟ್ಲೀಸ್ಟ್ ನಿಮ್ಗಾದ್ರೂ ಅರ್ಥ ಆಗ್ತಿದ್ಯಾ?
ಹೇ, ಕಾಫಿ ಕುಡಿತೀರಾ?
ಕರ್ಸಿರೋ ವಿಷಯ ಏನು ಹೇಳಿ?
ಮ್ಯಾಟರ್ ತುಂಬ ಸೀರಿಯಸ್. ನೀವು ನನ್ನ ಕ್ಲೋಸ್ ಅಂತ ಇಲ್ಲಿ ಕರೆಸ್ದೆ.
What you mean? ನಾನು ಯಾವ ಥರ ರೀ ಕ್ಲೋಸು ನಿಮಗೆ?
ಕ್ಲೋಸ್ ಅನ್ಕೊಂಡೆ.
ಬಿಟ್ರೆ ಏನು ಬೇಕಾದ್ರೂ ಅನ್ಕೋತೀರಾ. So better come to the point, or else ನಾನು ಹೊರಡ್ತೀನಿ. ರೂಪಾ?
ನಿಮ್ಮ ಚಾನಲ್ ರಿಪೋರ್ಟರ್, ಆಮೆ ರೈಟ್?
ಹೌದು.
ಶೀಸ್ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಬಂದಿದೆ.
What ಮಿಸ್ಸಿಂಗಾ?
ಆ್ಯಸ್ ಪರ್ ಇನ್ಫಾರ್ಮೇಷನ್ ಪ್ರೊಫೆಷ್ನಲಿ ನಿಮ್ಮಿಬ್ಬರಿಗೂ ಕೋಲ್ಡ್ ವಾರ್ ನಡೀತಿದೆ ಅಂತ ಗೊತ್ತಾಗಿದೆ.
What rubbish! Roopa ನಮ್ಮ ಚಾನೆಲ್ನ ಕ್ರೈಮ್ ರಿಪೋರ್ಟರ್ ಅಷ್ಟೇ. Let me talk to Vinay. Switch off.
Even we try to reach him, but no use. ಅದು ಸರಿ, ರೂಪನ್ ಲಾಸ್ಟ್ ಯಾವಾಗ ಮೀಟ್ ಮಾಡಿದ್ರಿ?
Two days ಆಯಿತು. ಇನ್ಫ್ಯಾಕ್ಟ್ ನಾನು ಆಫೀಸ್ಗೆ ಹೋಗಿನೇ ಟೂ ಡೇಸ್ ಆಯಿತು.
ಯಾಕೆ ಸಿಗಾಕೊಂತೀರೇನು ಭಯನಾ?
Bharat, mind your words. ನಿಮ್ದೇನೇ ಇನ್ವೆಸ್ಟಿಗೇಷನ್ ಇದ್ರೂ ಸ್ಟೇಷನ್ಗೆ ಕರೀರಿ, ನಾನು ಅಲ್ಲೇ ಬಂದು ಆನ್ಸರ್ ಮಾಡ್ತೀನಿ. And this is not the right way, and I know your bloody intention.
ಏನೋ ಪಾಪ ಹುಡುಗಿ ಬರ್ಡೇ ದಿವಸ ಸ್ಟೇಷನ್ ಮೆಟ್ಲು ಹತ್ಸೋದು ಬೇಡ ಅಂತ ಇಲ್ಲಿಗೆ ಕರ್ಸಿದ್ರೆ ನೀನೇನು ನನಗೆ ರೈಟು ರಾಂಗು ಅಂತ ಹೇಳ್ಕೊಡ್ತೀಯಾ? ಸರಿ ಆಯಿತು, ರೈಟ್ ಟೈಮ್ ಬಂದಾಗ ರೈಟ್ ಪ್ಲೇಸ್ಗೆ ಕರೆಸ್ತೀನಿ, ಅಲ್ಲೇ ಸೆಲೆಬ್ರೇಟ್ ಮಾಡೋಣ. ನಡೀಗ.